ಇದು ನಿಮ್ಮ ನೆಚ್ಚಿನ Star Kannada News YouTube channel. ಇದು ಪ್ರೀತಿ, ಮದುವೆ, ಕನಸುಗಳಿಂದ ತುಂಬಬೇಕಾದ ಜೀವನ. ಆದರೆ ಕೇವಲ ಐವತ್ತೆಂಟು ದಿನಗಳಲ್ಲಿ ಎಲ್ಲವೂ ಅಂತ್ಯವಾದ ಕಾರಣ ಕಥೆ ಇದು. ನವವಿವಾಹಿತ ಮಹಿಳೆ ಗಾನವಿ ಮದುವೆಯಾಗಿ ಇನ್ನೂ ಎರಡು ತಿಂಗಳು ಕೂಡ ಆಗಿರಲಿಲ್ಲ. ಆದರೆ ಆಕೆಯ ಜೀವನ ಈಗ ಮರಣದ ಅಂಚಿಗೆ ತಲುಪಿದೆ. ಡಿಸೆಂಬರ್ ಇಪ್ಪತ್ನಾಲ್ಕರಂದು ಗಾನವಿ ಪ್ರಜ್ಞಾಹೀನ ಸ್ಥಿತಿಯಲ್ಲಿ ಪತ್ತೆಯಾಗುತ್ತಾರೆ. ತಕ್ಷಣವೇ ಖಾಸಗಿ ಆಸ್ಪತ್ರೆಗೆ ದಾಖಲು ಮಾಡಲಾಗುತ್ತದೆ. ವೈದ್ಯರು ಹರಸಾಹಸ ಪಟ್ಟರೂ ಆಕೆಯ ಸ್ಥಿತಿ ಹದಗೆಡುತ್ತಲೇ ಹೋಗುತ್ತದೆ. ಕೊನೆಗೆ ವೈದ್ಯರು ಹೇಳಿದ ಮಾತು ಬ್ರೈನ್ ಸಮಸ್ಯೆ. ಎಸ್, ಹೌದು ವೀಕ್ಷಕರೇ, ಮೆದುಳು ಸಂಪೂರ್ಣವಾಗಿ ಕಾರ್ಯನಿರ್ವಹಣೆ ನಿಲ್ಲಿಸಿದೆ. ಸ್ವಲ್ಪ ಸಮಯದಲ್ಲಿ ಗಾನವಿ ಮೃತಪಡುತ್ತಾಳೆ ಎಂದು ಅಧಿಕೃತವಾಗಿ ಘೋಷಣೆ ಮಾಡಿದರು ಡಾಕ್ಟರ್. ಬಂಧುಗಳೇ, ಇಲ್ಲಿ ಬಹುಮುಖ್ಯವಾದ ಪ್ರಶ್ನೆ ಏನು ಗೊತ್ತಾ? ಐವತ್ತೆಂಟು ದಿನಗಳ ಮದುವೆಯೊಳಗೆ ಏನಾಯ್ತು? ಪೊಲೀಸ್ ಮೂಲಕ ಪ್ರಕಾರ ಮದುವೆಯಾದ ಕೆಲವೇ ದಿನಗಳಲ್ಲಿ ದಂಪತಿಗಳ ನಡುವೆ ವೈವಾಹಿಕ ಕಲಹಗಳು ಆರಂಭವಾದವು. ಅಷ್ಟರ ಮಟ್ಟಿಗೆ ವಿವಾದಗಳು ಹೆಚ್ಚಾದುದರಿಂದ ಹನಿಮೂನಿಗೆ ಹೋಗಿದ್ದ ಗಾನವಿ ಸೂರಜ್ ದಂಪತಿ ಮಧ್ಯದಲ್ಲಿ ಟ್ರಿಪ್ ನಿಲ್ಲಿಸಿ ಮನೆಗೆ ಮರಳಿದ್ದರು. ಸಮಸ್ಯೆಗಳು ಹೆಚ್ಚಾಗುತ್ತಲೇ ಹೋಗಿದ್ದು ಅಂತಿಮವಾಗಿ ಗಾನವಿ Ramamurthy Nagar ಪೊಲೀಸ್ ಠಾಣಾ ವ್ಯಾಪ್ತಿಯ ಬೀಚನ್ನ ನಂದ್ರದಲ್ಲಿರುವ ಪೋಷಕರ ಮನೆಗೆ ಬಂದು ನೆಲೆಸ್ತಾರೆ. ಈ ಸಂದರ್ಭದಲ್ಲಿ ನೋಡಿ ಗಾನವಿ ತೀವ್ರ ಮಾನಸಿಕ ಒತ್ತಡಕ್ಕೆ ಒಳಗಾಗಿದ್ದಳು ಎಂದು ಪೊಲೀಸ್ ತನಿಖೆಯಿಂದ ತಿಳಿದು ಬಂದಿದೆ. ಇದೀಗ ಪ್ರಕರಣ ಮತ್ತೊಂದು ತಿರುವು ಪಡೆದಿದೆ. ಗಾನವಿ ಕುಟುಂಬಸ್ಥರು ವರದಕ್ಷಿಣೆ ಕಿರುಕುಳ, ಮಾನಸಿಕ ಹಿಂಸೆ, ಆತ್ಮಹತ್ಯೆಗೆ ಪ್ರಚೋದನೆ ಎಂಬ ಗಂಭೀರ ಆರೋಪಗಳನ್ನು ಮಾಡಿದ್ದಾರೆ. ಇದರ ಬೆನ್ನಲ್ಲೇ Ramamurthy Nagar ಪೊಲೀಸ್ ಠಾಣೆಯಲ್ಲಿ ಪತಿ ಸೂರಜ್ ಹಾಗೂ ಅವರ ಕುಟುಂಬದ ಸದಸ್ಯರ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಪೊಲೀಸರು ಆರೋಪಿಗಳ ವಿಚಾರಣೆಗೆ ಆರಂಭಿಸಿದ್ದಾರೆ. ಸತ್ಯ ಏನು? ಗಾನವಿ ಸಾವಿಗೆ ಕಾರಣ ಯಾರು? ಇದು ಆತ್ಮಹತ್ಯೆ ಅಥವಾ ವ್ಯವಸ್ಥಿತ ಕಿರುಕುಳ ಅಂತ್ಯವೇ? ಇವು ಎಲ್ಲ ಪ್ರಶ್ನೆಗಳಿಗೆ ಪೊಲೀಸ್ ತನಿಖೆಯ ನಂತರವೇ ಉತ್ತರ ತಿಳಿಯಲಿದೆ. ವೀಕ್ಷಕರೇ, ಐವತ್ತೆಂಟು ದಿನಗಳ ಮದುವೆ ಮುಗಿದಿದ್ದು ಶವಪೆಟ್ಟಿಗೆಯಲ್ಲಿ. ಇನ್ನೊಂದು ಶಾಕಿಂಗ್ ವಿಷಯ ಏನೆಂದರೆ, ಗಾನವಿಯ ಕುಟುಂಬಸ್ಥರಾದ ಗಾನವಿಯ ತಾಯಿ ಅಕ್ಕ ಶಾಕಿಂಗ್ ಹೇಳಿಕೆ ಒಂದನ್ನು ನ್ಯೂಸ್ ಚಾನೆಲ್ಗಳಿಗೆ ಹಂಚಿಕೊಂಡಿದ್ದಾರೆ. ನಾನೇ ಮುಂದುವರೆದು ಮದುವೆ ಮಾಡಿದೆ, ಐವತ್ತು ಲಕ್ಷ ಖರ್ಚು ಮಾಡಿ ಫೈನಲ್ ಸರೌಂಡ್ ನಲ್ಲಿ ರಿಸೆಪ್ಷನ್ ಮಾಡಿಕೊಟ್ಟಿದ್ದೇವೆ. ಅವರು ಅಂದುಕೊಂಡದಕ್ಕಿಂತ ಹೆಚ್ಚಾಗಿ ಮದುವೆಯನ್ನು ಮಾಡಿಕೊಟ್ಟಿದ್ದೇವೆ. ಮದುವೆ ಪತ್ರಿಕೆ ತಯಾರಾಗುವ ಮೊದಲೇ ಪಾಪಿ ಸೂರಜ್ ನಿನಗೆ ಏನೇನು ಒಡವೆ ಆಗ್ತಾರೆ ಎಂದು ಕೇಳಿದ್ರಂತೆ ಗಾನವಿಗೆ. ಆದ್ರೆ ಮೇಲ್ನೋಟಕ್ಕೆ ಅವರು ಹೆಣ್ಣು ಕೊಟ್ಟರೆ ಸಾಕು ಎಂದು ಹೇಳಿದ್ರಂತೆ. ಮದುವೆಯಾದ ಮಾರನೇ ದಿನವೇ ಶುರು ಆಯ್ತಂತೆ ಇವನ ಕ್ರೂರಿತನ ಮತ್ತು ಅವನ ಷಂಡತನ. ಬಂಧುಗಳೇ, ಇವನು ಗಂಡಸೇ ಅಲ್ಲವಾ ಎನ್ನುವ ಸತ್ಯಗಳು ಬಹಿರಂಗವಾಗಿವೆ. ಹನಿಮೂನಿಗೆ ಹೋದಾಗ ಸೂರಜ್ ಹೇಳ್ತಾನಂತೆ, ನನಗೆ ರೀಸೆಂಟ್ ಆಗಿ ಆಪರೇಷನ್ ಆಗಿದೆ, ನಿನ್ನ ಕೂಡ ಕೂಡಲು ಸಮಯ ಬೇಕು ಎಂದು ಗಾನವಿಗೆ ಹೇಳಿದಂತೆ ಸೂರಜ್. ಮಕ್ಕಳಾಗದಿದ್ರೆ ಏನಂತೆ, I V F ಮಗು ಮಾಡಿಸೋಣ ಅಂತೆಲ್ಲ ಹೇಳಿದಂತೆ. ನನಗೆ ತಿಂಗಳಿಗೆ ಒಂದೂವರೆ ಲಕ್ಷ ಬೇಕೇ ಬೇಕು, ನಿನಗ್ಯಾಕೆ ಬೇಕು ಫೋನ್ಗೆ ರೀಚಾರ್ಜ್, ನಿನಗೆ ಒಡವೆ ಕೇಜಿಗಟ್ಲೆ ಇದೆ ಅಂದಿದ್ರಲ್ಲ, ಅದು ನೋಡಿ ಮದುವೆಯಾದೆ ಎಂದೆಲ್ಲ ಕ್ರೂರವಾಗಿ ಮಾತನಾಡಿದರಂತೆ ಗಾನವಿ ಗಂಡ ಸೂರಜ್. ಆದ್ರೆ ಇವನು ಗಂಡಸೇ ಅಲ್ಲ ಎನ್ನುವ ವರದಿಯನ್ನು ಗಾನವಿ ತಾಯಿಯ ಅಕ್ಕ ತುಂಬಾ ದುಃಖಿತಳಾಗಿ ಹಂಚಿಕೊಂಡಿದ್ದಾಳೆ. ಬಂಧುಗಳೇ, ಇದು ಗಾನವಿ ಜೀವನದಲ್ಲಿ ಬೀಸಿದ ಬಿರುಗಾಳಿಯಾಗಿದೆ. ಜೀವನದ ಸುಂದರ ಕ್ಷಣಗಳನ್ನು ಕಳೆಯಬೇಕಾಗಿದ್ದ ಗಾನವಿ ಈಗ ನಮ್ಮನ್ನೆಲ್ಲ ಬಿಟ್ಟು ಹೋಗಿದ್ದಾಳೆ. ಆಕೆಯ ಆತ್ಮಕ್ಕೆ ಶಾಂತಿ ಸಿಗಲಿ ಎಂದು ನಾವೆಲ್ಲರೂ ಕೋರಿಕೊಳ್ಳೋಣ. ಈ ಪ್ರಕರಣದ ಮುಂದಿನ ಅಪ್ಡೇಟ್ಸ್ಗಾಗಿ ನಮ್ಮ ಚಾನಲ್ ಜೊತೆಗಿರಿ ಮತ್ತು ಈ ವಿಡಿಯೋ ಕುರಿತು ನಿಮ್ಮ ಅನಿಸಿಕೆಯನ್ನು ಕಾಮೆಂಟ್ ಮೂಲಕ ತಪ್ಪದೆ ತಿಳಿಸಿ. ಇಂಥ ಹೊಸ ಹೊಸ ಸುದ್ದಿಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮತ್ತೊಂದು ವಿಶೇಷವಾದಂತ ವರದಿಯಲ್ಲಿ. ಎಲ್ಲರಿಗೂ ಧನ್ಯವಾದಗಳು.